Ramayana ಯುದ್ಧಕ್ಕೆ ಕಂಪ್ಯಾರಿಸನ್ನೇ ಇಲ್ಲ ಅಂತ ಇದೆ. ಏನಿದು ಹೊಸದಾಗಿದೆಯಲ್ಲ? ನಮಗೆಲ್ಲ ಗೊತ್ತಿರೋದು ಮಹಾಭಾರತ ಯುದ್ಧ, ಅದು ಕೂಡ ತುಂಬ ದೊಡ್ಡದಾಗೆ ಹದಿನೆಂಟು ದಿನ ನಡೆದಿದೆ ಅಂತ. ಆದರೆ ರಾಮಾಯಣ ಯುದ್ಧ ಅದಕ್ಕಿಂತ ಹೆಚ್ಚಾಗಿ ಅದು ಎಂಬತ್ತೇಳು ದಿನ ನಡೆದಿರೋದು ಅಂತ ಕೇಳಿದ್ರೆ ಆಶ್ಚರ್ಯ ಆಗ್ತಿದ್ಯಾ? ರಾಮನ ಹೆಸರು ಯಾರು ತಾನೇ ಕೇಳಿಲ್ಲ? ಶ್ರೀರಾಮ, ಸೀತಾರಾಮ, ಜಾನಕಿರಾಮ, ಧರ್ಮದ ಮೂರ್ತಿ ಅಂತಲೇ ಪ್ರಸಿದ್ಧ ಆಗಿರುವ ರಾಮ ಏಕಪತ್ನಿ ವ್ರತಸ್ಥ, ಪಿತೃವಾಕ್ಯ ಪರಿಪಾಲನೆ ಮಾಡಿದವ ಅಂತೆಲ್ಲ ಗೊತ್ತು. ಆದರೆ ನಮಗೆ ರಾಮಾಯಣ ಯುದ್ಧದ ಬಗ್ಗೆ ಎಷ್ಟು ಗೊತ್ತು? ಅದರಲ್ಲೂ ರಾಮ ಹೆಂಗೆ ಯುದ್ಧ ಮಾಡಿದ ಅಂತ ನೋಡೋಣ ಬನ್ನಿ. ಹೌದು, ರಾಮಾಯಣ ಯುದ್ಧ ನಡೆದಿರೋದು ಎಂಬತ್ತೇಳು ದಿನ. ಅದು ಕೂಡ ರಾತ್ರಿ ಹಗಲು ಅಂತ ಕೂಡ ಇರ್ದಿರ ಯುದ್ಧ ನಡೆದಿದೆ. ಇದರಲ್ಲಿ ಹದಿನೈದು ದಿನನೇ ವಿರಾಮ ಇತ್ತು ಅಂತಂದರೆ ಯೋಚನೆ ಮಾಡಿ ಎಷ್ಟು ಬೃಹದಾಕಾರವಾಗಿ ಭೀಕರವಾಗಿ ನಡೆದಿರಬೇಕು ಅಂತ. ಎಂಬತ್ತೇಳು ದಿನದಲ್ಲಿ ಹದಿನೈದು ದಿನ ಹೋದರೆ ಇನ್ನು ಎಪ್ಪತ್ತೆರಡು ದಿನ. ಎಪ್ಪತ್ತೆರಡು ದಿನದಲ್ಲಿ ಏಳು ದಿನ ಶ್ರೀರಾಮ ಮತ್ತು ರಾವಣನ ನಡುವೆ ಮಾತ್ರ ನಡೆದಿದೆ. ಇನ್ನು ಮಿಕ್ಕಿದ ದಿನ ರಾವಣನ ರಾಕ್ಷಸ ಸೇನೆಗೂ ಶ್ರೀರಾಮಚಂದ್ರನ ವಾನರ ಸೇನೆಗೂ ಯುದ್ಧ ನಡೆದಿದೆ. ವಾಲ್ಮೀಕಿ ರಾಮಾಯಣದ ಯುದ್ಧಖಂಡದಲ್ಲಿ ರಾಮಾಯಣದ ಯುದ್ಧದ ಬಗ್ಗೆ ವಿವರಿಸಬೇಕಾದ್ರೆ ಈ ರೀತಿ ಉಲ್ಲೇಖ ಇದೆ. ಇಡೀ ಪ್ರಪಂಚವೇ ತತ್ತರಿಸಿ ನಡುಗ್ತಾ ಇದೆ. ಈ ಯುದ್ಧ ಯಾವಾಗ ಮುಗಿಯುತ್ತೆ ಅಂತ ಬೇಡ್ಕೊಳ್ಳೋ ರೀತಿಯಲ್ಲಿ ದೇವತೆಗಳೇ ಮೊರೆ ಹೋಗ್ತಿದ್ದಾರೆ. ಗಂಧರ್ವರು ಹಾಗೂ ಅಪ್ಸರ ಸಮೂಹ ಇದನ್ನ ನೋಡಿ ಹೇಗೆ ಭಯಭೀತರಾಗಿ ವಿವರಿಸ್ತಾರೆ ಅಂದ್ರೆ, ಗಗನಂ ಗಗನಾಕಾರಂ ಸಾಗರಃ ಸಾಗರೋಪಮಃ ರಾಮ ರಾವಣಯೋರುದ್ಧಂ ರಾಮ ರಾವಣಯೋರಿವ. ಅಂದ್ರೆ ಗಗನಕ್ಕೆ ಗಗನನೇ ಸಾಟಿ, ಸಮುದ್ರಕ್ಕೆ ಸಮುದ್ರನೇ ಹೋಲಿಕೆ. ಹಾಗೆ ರಾಮ ರಾವಣ ಯುದ್ಧಕ್ಕೆ ಒಂದು ದೃಷ್ಟಾಂತ ಅಂದ್ರೆ ಅದು ರಾಮ ರಾವಣ ಯುದ್ಧನೇ ಹೊರತು ಬೇರೇನು ಹೋಲ್ಸಕ್ಕಾಗಲ್ಲ ಅಂತ. ಒಂದೇ ಸಾರಿಗೆ ಸಾವಿರಾರು ಬಾಣಗಳನ್ನ ಬಿಡ್ತಿದ್ರು. ಅದು ಒಂದಕ್ಕೆ ಒಂದು ಘರ್ಷಣೆಗೊಂಡು ಆ ಶಬ್ದಗಳಿಂದನೇ ಲೋಕ ತತ್ತರಿಸಿ ಹೋಗ್ತಿದೆ. ಇಡೀ ಅಂತರಿಕ್ಷನೇ ಮುಚ್ಚೋಗುವಷ್ಟು ಬಾಣಗಳ ರಾಶಿ. ಬಾಣಗಳಿಂದ ಹೊಸ ಆಕಾಶನೇ ಸೃಷ್ಟಿಯಾಗೋಗಿದೆ. ಈ ಥರ ಎಲ್ಲ ಯುದ್ಧ ನಡೀತಿರ್ಬೇಕು ಅಂದ್ರೆ ಆ ಯುದ್ಧದಲ್ಲಿ ಪಾಲ್ಗೊಂಡ ಸೇನೆಯ ಲೆಕ್ಕ ಎಷ್ಟು? ರಾವಣನ ಸೇನಾಬಲ ಎಷ್ಟು? ಅದರ ಪ್ರತಿಯಾಗಿ ವಾನರ ಸೇನೆ ಎಷ್ಟಿತ್ತು? ಇನ್ನು ನಮ್ಮ ಹನುಮಂತ ರಾಮನ ಹಿಂದೆ ಹೆಂಗೆ ಸದಾ ಸಿದ್ಧನಾಗಿದ್ದ ಅಂತೆಲ್ಲ ಪ್ರಶ್ನೆ ಬರುತ್ತೆ. ಹೀಗೆ ಇನ್ನಷ್ಟು ವಿಚಾರಕ್ಕೆ ಫಾಲೋ ಮಾಡಿ. Guru en Some achara.